ಎಲ್ಲರಿಗೂ ನಮಸ್ತೆ. ಎಗ್ ಕರಿ ಮಾಡೋದು ಹೇಗೆ ಅಂತ ನೋಡುವ. ನಾನೀಗ ಏನು ಪಿಕ್ಚರಲ್ಲಿ ತೋರಿಸಿದ್ದೀನಿ ಅದಷ್ಟು ನಾನು ತೊಗೊಂಡಿದ್ದೀನಿ. ಎಲ್ಲ ಒಂದು ಮೂರು ಜನಕ್ಕಾಗುವಷ್ಟು ಕ್ವಾಂಟಿಟಿ. ತೆಂಗಿನಕಾಯಿ ಇದೆಲ್ಲ ನಾನು ರುಬ್ಬಿಕೊಂಡಿದ್ದೀನಿ, ರುಬ್ಬಿ ಒಂದು ಕಡೆ ಇಟ್ಟಿದ್ದೀನಿ. ಮತ್ತು ಈಗ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕಿ ಫಸ್ಟಿಗೆ ಆನಿಯನ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ ಆನಿಯನ್ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಅದು ಈಗ ಆನಿಯನ್ ಫ್ರೈ ಆಗಿದ ತಕ್ಷಣ ಗುದ್ದಿಟ್ಟ ಶುಂಠಿ ಬೆಳ್ಳುಳ್ಳಿ ಮತ್ತು ಅದ್ರ ಜೊತೆಗೆ ಟೊಮೆಟೊ ಇದೆಲ್ಲ ಹಾಕಿ ಫ್ರೈ ಮಾಡಿ, ಮತ್ತು ನಾನು ಮಸಾಲೆ ಏನು ರುಬ್ಬಿಟ್ಟಿದ್ದೆ ಅದನ್ನು ಸಹ ಫ್ರೈ ಮಾಡಿಕೊಂಡಿದ್ದೇನೆ. ಆ ಮಸಾಲೆಗೆ ಜಸ್ಟ್ ಎಗ್ ಕರಿ ಮಸಾಲೆ ಮತ್ತು ಗರಂ ಮಸಾಲೆ ಮಾತ್ರ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಕುದಿಯುವಾಗ ಈ ಮೊಟ್ಟೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದು ಹಾಕಿ ಎಗ್ ಕರಿ ಆಯಿತು. ಈಗ ನಾವು ಗೀ ರೈಸ್ ಮಾಡ್ತಿದ್ದೀವಿ. ಗೀ ರೈಸಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ ಮತ್ತು ಲವಂಗ ಮತ್ತು ಚಕ್ಕೆ ಗೋಡಂಬಿ ಎಲ್ಲ ಹಾಕಿ ಗೀಯಲ್ಲಿ ಹುರ್ಕೊಂಡಿದ್ದೀನಿ. ಮತ್ತು ಇದು ಊಟ ಈರುಳ್ಳಿ ಮತ್ತು ಹಸಿಮೆಣಸು ಮತ್ತು ಬಟಾಣಿ ಮತ್ತು ಕ್ಯಾರೆಟ್ ಗೀ ರೈಸಿಗೆ ನಾನು ಅಷ್ಟೇ ಹಾಕ್ಕೊಂಡಿದ್ದೀನಿ. ಮತ್ತು ಮೂರು ಜನಕ್ಕೆ ಆಗುವಷ್ಟು ರೈಸ್ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕೋ ನಿಮ್ಮ ಕ್ವಾಂಟಿಟಿ ತಕ್ಕ ಹಾಗೆ ಹಾಕ್ಕೊಳ್ಳಿ. ಫೈನಲಿ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಹಾಕಿ ನಾನು ನಿಬ್ ಮಾಡಿ ಒಂದೆರಡು ವಿಸಿಲ್ ಮಾಡ್ಕೊಂಡಿದ್ದೀನಿ, ಎರಡರಿಂದ ಮೂರು ವಿಸಿಲ್. ಫೈನಲ್ ಆಗಿ ಹೀಗೆ ಬಂತು. ಇದು ತುಂಬ ಈಸಿ ಮತ್ತು ಬೇಗ ಸಹ ಮಾಡ್ಬೋದು.